ಏನ್ ಜಿಟಿ ಜಿಟಿ ಮಳೆ ಐತೈತ್ಲಿಯಪ್ಪ.
ಏನ್ ಹೇಳ್ಯ, ತಂಡಿ ಹತ್ಬಿಟ್ಟೈತಿ. ಎಷ್ಟು ರೊಕ್ಕ ಎಣ್ಣಿನಾರ ತರ್ಸನಂತ.
ಮಾವ, ನಾನ್ ತಲ್ ರೊಕ್ಕದ್ರ ನಾ ಯಾಕೆ ಕರ್ಕ್ ಪ್ಯಾಂಟ್ ಹಾಕ್ಯಂತಿದ್ನೆ? ನಂದ ಹರ್ದ 12 ಆಗೈತೆ ಮಾವ.
ನಿನ್ ಯಾಕೆ ಎಷ್ಟು ಅದಾವ್ಲಿ?
ನನ್ನ ಕಡೆಗೆ ಹೇಳ್ತೈತಿ ಏ ರೊಕ್ಕ 20 ರೂಪಾಯಿ ಅದ ನೋಡು.
ಏ, ಏನಾರ ಮಾಡಿ ಸರಿ ಮಾಡೋದ ಒಂದ್ ಕರ.
ಏನಾರ ಮಾಡಿ ಒಂದು ಕ್ವಾರ್ಟರ್ ಸುದ್ದಿ ಮಾಡ್ರಿಪ್ಪ ಇಬ್ರು.
ಹಂಗಂದ್ರ ನಮ್ಮ ಅಪ್ಪನ ಕಡೆಗೆ ಸುಮ್ಮನೆ ಒಂದು 300 ರೂಪಾಯಿ ರೊಕ್ಕನ ಏನಾರ ಮಾಡಿ ಹಚ್ಚನ್ ಫೋನ.
ಹಚ್ಚ ಹಚ್ಚ.
ಏ, ನಮ್ಮಪ್ಪ ಭಾಳ ಖತರ್ನಾಕ್ ಅದನ. ಏನಾರ ಮಾಡಿ ನಮ್ಮ ಅಪ್ಪನ ಕಡೆ ರೊಕ್ಕ ಹಚ್ಬೇಕು. ನಾನು haveri ಪ್ಯಾಟಿಗೆ ಕುರಿ ಮರಿ ತರಾಕ್ ಬಂದನಪ್ಪ ಅಂತಾನೆ ಅಂತಂದು ಹೇಳಿ ಆಡು ಮರಿ ತಗೊಂಡಿನಿ, ಒಂದು 300 ರೂಪಾಯಿ ಕಡಿಮೆ ಬಿದ್ದವಪ್ಪ, 300 ರೂಪಾಯಿ ಹಾಕಂತಂದು ಹೇಳ್ತೀನಿ. ಏನಾರ ಮಾಡಿ ಬಿಟ್ಬಿಡೋಣ ರೊಕ್ಕನ. ರೊಕ್ಕ ಇಬಿಸಿ ಒಂದು ಕ್ವಾರ್ಟರ್ ಸುದ್ದಿ ಮಾಡಿ ಹೊಡೆದು ಸ್ವಿಚ್ ಆಫ್ ಆಗ್ಬಿಡನ್ರಿ ಇಲ್ಲೇ.
ಆಯ್ತು ಆಯ್ತು. ಆಯ್ತು, ಹಚ್ಚ ಹಚ್ಚ.
ಇವ ಯಾಕೆ ಫೋನ್ ಮಾಡಕತ್ತ ನನ್ನ ಮಗ? ಹಲೋ ಹಲೋ, ಯಪ್ಪ ಹೇಳಪ್ಪ. ಹರಾಂಪುರ್ ಹರ್ಷಿ ಮಗನ, ಎಲ್ಲಿದಿ? ಬದುಕಿಲ್ಲ ಬಾಳೆವಿಲ್ಲ, ಏನ್ ತಿರಾಗತಿಪ್ಪ ನಿನ್ನ ಹಿರಿದವ ಹಡ ನೀನು. ಯಪ್ಪ, haveri ಮಾರ್ಕೆಟಿಗೆ ಬಂದಿದ್ದೆ, ಒಂದು ಆಡು ಮರಿ ತಗಂದಿನಿ. ಯಾವಾಗಂತರ ದುಡ್ಕೊಂಡ್ ತಿನ್ನಾಕತ್ತಿಪ್ಪ? ಯಾಕ ಮಂತೇನ್ ಬಳೆ ಹೋದ್ ಚಿಂತೆ ಎದಿದ್ದಿಲ್ಲ ನಿನಗ? ಹಾ, haveri ಮಾರ್ಕೆಟ್ನ್ಯಾಗ ಆಡ್ ಮರಿ ತಗಂದಿ? ಹಾ ಯಪ್ಪ, 300 ರೂಪಾಯಿ ಕಡಿಮೆ ಬಿದ್ದವು, 300 ರೂಪಾಯಿ ಫೋನ್ಪೇ ಮಾಡ್ಯಪ್ಪ. ಏ ನಾ ನಮ್ಮಂಗ ನೋಡೋಣ, ನಿನ್ನಂತ ಏಳು ಪಂಡ್ರ ಪಟ್ಟಿ ನೀನು ಸಾಧ್ಯನೇ ನಂಬಂಗಿಲ್ಲ ನಾನು. ದೋಸ್ತ, ನಮ್ಮಪ್ಪಗ ನಾ ಮಾರ್ಕೆಟ್ನ್ಯಾಗ ಅದನ್ನ ಅನ್ನೋದು ನಂಬಿಕೆ ಬರೋದು.
ಹಾಂ.
ಹಲೋ ಯಪ್ಪ, ನಾ ಮಾರ್ಕೆಟ್ನ್ಯಾಗ ಅದನಿ, ಆಡ್ ಮರಿ ಒದ್ರ ಸೌಂಡ್ರ ಕೇಳಿ ನೀನು. ನಾ ಒದರ್ಸ ನೋಡ ಆಡ್ ಮರಿ, ನಿನ್ಗೆ ಯಾಕೆ ಸುಳ್ಳು ಹೇಳಿ? ಹಂಗಂದ್ರ ಆಡ್ ಮರಿ ಒದರ್ಸ ನೋಡೋಣ ಸೌಂಡ್.
ಹೌದಾ?
ಈಗ ಏನ್ರ ಮಾಡಿ ಆಡ್ ಮರಿ ಒದರ್ಬೇಕ.
ಸರಿ, ಒದರ್ತೇನೆ ತೊಂಬ.
ಹಾ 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 ಹಾ, 20 ನಂಬಿಕೆ ಬಂತ. ಎಷ್ಟು 300 ಹಾಕ್ಲೆ? ಹಾ ಹಾ ಸರಿ, ಹಾಕ್ತಾವ 300 ರೂಪಾಯಿ ಹಾಕ್ತೀನಿ. ಲೋಗೋ ಬಾ ಲೋಗೋ.
ನಮ್ಮಪ್ಪ 300 ರೂಪಾಯಿ ಹಾಕಿದ.
ಏ ತೊಂಬೋಗಲೆ, ಜಲ್ದಿ ತೊಂಬೋಗಲೆ.
ಹೋಗಲೆ.
ಹೋಗಂತಡಿ ಹಂಗಂದ್ರ.
ಹೋಗ, ಫೋನ್ ಪೇ ಹೋಗ, ಫೋನ್ ಪೇ ಮಾಡ್ತೀನಿ ಏನ?
ಹಾ, ತಂಬ ತಗೋ.
ಒಂದು ಕ್ವಾರ್ಟರ್.
ಹಾ ಹಾ.
ಜಲ್ದಿ ತಂಬ, ಜಲ್ದಿ, ತಂಡಿ ಭಾಳ ಐತಿ.
ಸೈಡ್ ಸ್ತಂಭ ಹಂಗ ವಟ್ಕತಮ್ಮ, ಮೂರು ವಟ್ಕನ.
ಆತ್ ತಗೋ.
ಹಳೆ ಹೇಳ ಏನೇ ಮಾಡಿ ನಮ್ಮಪ್ಪ ಬೂದಿ ಉಗ್ಗಿ ರೊಕ್ಕ ಹೊಡೆದಿರಿ 300 ರೂಪಾಯಿ.
ಹಾ, ಚಲೋ ಆತ್ಲೆ.
ಇಷ್ಟು ದಿನದ ಮೇಲೆ ನನ್ನ ಮಗಗ ಜವಾಬ್ದಾರಿ ಅನ್ನೋದು ಬಂತು ಪಾ ದೇವ್ರೇ. ಇಷ್ಟು ದಿನದ ಮ್ಯಾಗ ನನ್ನ ಮಗಗ ಜವಾಬ್ದಾರಿ ಅನ್ನೋದು ಬಂತಲ್ಲ, ಸಾಕು. 300 ಅಲ್ಲ, ಇನ್ನೂ 300 ಹೋಲಿ ಪಾ, ಇನ್ನೂ 300 ಹೋಲಿ. ಜವಾಬ್ದಾರಿ ಬಂತ ನನ್ನ ಮಗಗೆ, ಸಾಕು. ಇಲ್ಲೇ ಮಾಮೂಲಿ ಜಾಗ. ಹಾ, ಸಂಧಿಗೆ ಬಂದ್ಬಿಡು, ಸಂಧಿಗೆ ಬಿಡ ಬಾ.
ಚಾ.
ಶಿವ ಶಿವ.
ಏನ್ ಕಾಕೈತಿ ಒಮ್ರಿ ಎಣ್ಣೆ.
ಇಪ್ಪಟ್ಟು ಬಿಟ್ಟು ನೋಡಪ್ಪ ತಂಡಿ. ಸ್ವಚ್ಛ ತಂಡಿ ಬಿಟ್ಟು ನೋಡ್ಬಿಡ.
ತಣ್ಣೀರ ಮೈ ತೊಕಾಯ್ಬಿಟ್ರಿ ಹೆಂಗಾರ. ಮೇಲೆ ಕುಡ್ರಿ, ಏನ್ರ ಮಾಡ್ಕಿಂದಿರಿ, ಮೇಲೆ ಕುಡ್ರಿ.
ಮುಂದಲಾಕ್ಲಿ, ಮುಂದಲಾಕ್ಲಿ, ಮುಂದಾಲಕ್ಲಿ, ಜಲ್ದಿ.
ಇವನು ನನ್ನ ಮಗ 300 ರೂಪಾಯಿ ಹಾಕಿ ಶೆಂದ್ 2 ತಾಸು ಆತು. ನನ್ನ ಮಗನೂ ಇಲ್ಲ, ಆಡ್ ಮರಿನೂ ಇಲ್ಲ, ಅವನೂ ಇಲ್ಲ. ಎಲ್ಲಿ ಹೋಗ್ಯಾನ ಏನು? ಇವನು ಫೋನರ ಹಚ್ಚಂತಡಿಪ್ಪ. ಹಡಿಬಿಟ್ಟು ಮಗ ಎಲ್ಲಿ ಹೋದ್ನ ಏನು? ಇವನು ನನ್ನ ಮಗ ಫೋನ ಎತ್ತವಲ್ಲ. 300 ರೂಪಾಯಿ ರೊಕ್ಕ ಹಾಕಿಸ್ಕೊಂಡ ಎಲ್ಲಿ ಶೆರೆ ಗಿರೆ ಕುಡಿದು ಮಕ್ಕಕ್ಕನ್ನ ಏನು ಮಾಡಿದ್ನ? ಏನಾತು ಯಪ್ಪ ನನ್ನ ಗೋಳು ಹುಗ್ಗ. ಮಗನಿಲ್ಲ, ರೊಕ್ಕನೂ ಇಲ್ಲ, ಆಡ ಇಲ್ಲ.